ದುರ್ವಿಜ್ಞಾನ ಮತ್ತು ಆಪ್ಟೋ ಎಲೆಕ್ಟ್ರಾನಿಕ್ಸ್ನಲ್ಲಿ ಜಾಗತಿಕವಾಗಿ ಮುಂಚೂಣಿಯಲ್ಲಿರುವ ZEISS ಭಾರತದಲ್ಲಿ ಡಿಜಿಟಲ್ ರೂಪಾಂತರ, ಸಂಶೋಧನೆ ಮತ್ತು ನಾವೀನ್ಯತೆಯ ಪ್ರಯತ್ನಗಳನ್ನು ಮತ್ತಷ್ಟು ಹೆಚ್ಚಿಸಲು ಪ್ರಮುಖ ವಿಸ್ತರಣೆಯನ್ನು ಗುರುತಿಸುವ ಮೂಲಕ ಭಾರತದಲ್ಲಿ ತನ್ನ ಜಾಗತಿಕ ಸಾಮರ್ಥ್ಯ ಕೇಂದ್ರವನ್ನು ಉದ್ಘಾಟಿಸಿದೆ. ಬೆಂಗಳೂರಿನಲ್ಲಿ ನೆಲೆಗೊಂಡಿರುವ ಈ ಸೌಲಭ್ಯವನ್ನು ಕರ್ನಾಟಕದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಎಲೆಕ್ಟ್ರಾನಿಕ್ಸ್, IT ಮತ್ತು ಬಿಟಿ, ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಸಚಿವರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಉದ್ಘಾಟಿಸಿದರು. ಉದ್ಘಾಟನಾ ಸಮಾರಂಭದಲ್ಲಿ ಮಾಧ್ಯಮದವರನ್ನು ಮತ್ತು ಸಭಿಕರನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ ಪ್ರಿಯಾಂಕ್ ಖರ್ಗೆ, ಮಾನ್ಯ ಎಲೆಕ್ಟ್ರಾನಿಕ್ಸ್, IT ಮತ್ತು ಬಿಟಿ, ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ, ಕರ್ನಾಟಕದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಭಾರತದಲ್ಲಿ ZEISS ನ ಪ್ರಯಾಣವು ಸಾಕ್ಷಿಯಾಗಿದೆ. ಪ್ರಮುಖ ಜಾಗತಿಕ ಹೂಡಿಕೆ ಕೇಂದ್ರವಾಗಿ ನಮ್ಮ ರಾಷ್ಟ್ರದ ಶಕ್ತಿ, ಉನ್ನತ ಶ್ರೇಣಿಯ ಕಂಪನಿಗಳನ್ನು ಆಕರ್ಷಿಸುವುದು ಮತ್ತು ಉಳಿಸಿಕೊಳ್ಳುವುದು. ಭಾರತವು ಈಗ ನಾಲ್ಕು ಸಾವಿರ ಜಾಗತಿಕ ಸಾಮರ್ಥ್ಯ ಕೇಂದ್ರಗಳನ್ನು ಆಯೋಜಿಸುತ್ತದೆ. ಇವುಗಳಲ್ಲಿ ಕರ್ನಾಟಕವು ಶೇಕಡ ಮೂವತ್ತೆಂಟರಷ್ಟಿದೆ. ರಾಜ್ಯವು ಅಗ್ರಿಟೆಕ್, ಏರೋಸ್ಪೇಸ್ ಮತ್ತು ತಂತ್ರಜ್ಞಾನ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಬೆಳವಣಿಗೆಯನ್ನು ಹೆಚ್ಚಿಸುವ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಸಾರ್ವಜನಿಕ ಖಾಸಗಿ ಪಾಲುದಾರಿಕೆಯ ಸಕಾರಾತ್ಮಕ ಫಲಿತಾಂಶಗಳನ್ನು ನೋಡಲು ನಾನು ಉತ್ಸುಕನಾಗಿದ್ದೇನೆ. ಪರಿಣಾಮಕಾರಿ ಪರಿಹಾರಗಳನ್ನು ಚಾಲನೆ ಮಾಡಲು ನಾನು ಅಂತಹ ಹೆಚ್ಚಿನ ಮೈತ್ರಿಗಳನ್ನು ಪ್ರೋತ್ಸಾಹಿಸುತ್ತೇನೆ. ZEISS India Global Capability Center ತಂತ್ರಜ್ಞಾನದ ಪರಿಹಾರಗಳನ್ನು ಚಾಲನೆ ಮಾಡಲು ಮತ್ತು ZEISS ನ ಜಾಗತಿಕ ಆರ್ ಅಂಡ್ ಡಿ ಸಾಮರ್ಥ್ಯಗಳನ್ನು ಮತ್ತಷ್ಟು ವಿಸ್ತರಿಸಲು ಬೆಂಗಳೂರಿನ ಆಳವಾದ I T talent pool ಅನ್ನು ಟ್ಯಾಪ್ ಮಾಡುವ ಕಾರ್ಯತಂತ್ರದ ಕೇಂದ್ರವಾಗಿದೆ. ಆವರಣವು ನಲವತ್ಮೂರು ಸಾವಿರ ಚದರ ಅಡಿಯಲ್ಲಿ ವ್ಯಾಪಿಸಿದೆ ಮತ್ತು ವೈದ್ಯಕೀಯ ತಂತ್ರಜ್ಞಾನಗಳು, vision care, cyber security, artificial intelligence, cloud excellence ಮತ್ತು ಡಿಜಿಟಲ್ ಟ್ರಾನ್ಸ್ಫಾರ್ಮೇಷನ್ಗಾಗಿ ಅಪ್ಲಿಕೇಶನ್ ಸಂಶೋಧನೆಯ ಕ್ಷೇತ್ರದಲ್ಲಿ ಆಳವಾದ ಡೊಮೇನ್ ಪರಿಣಿತಿಯನ್ನು ಹೊಂದಿರುವ ಆರುನೂರಕ್ಕೂ ಹೆಚ್ಚು ಉದ್ಯೋಗಿಗಳಿಗೆ ಅವಕಾಶ ಕಲ್ಪಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಈ ಪ್ರಸ್ತುತ ಉದ್ಯೋಗಿಗಳನ್ನು ದ್ವಿಗುಣಗೊಳಿಸುವ ಗುರಿಯನ್ನು ಕಂಪನಿ ಹೊಂದಿದೆ.
ZEISS ಕಂಪನಿಯ ಅತಿ ದೊಡ್ಡ ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್ಸ್ ಅನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇದು ನಮ್ಮ ರಾಜ್ಯಕ್ಕೆ ಭಾಳ ಹೆಮ್ಮೆಯ ವಿಷಯ. ಯಾಕಂದರೆ ಇದು ಜರ್ಮನ್ ಕಂಪನಿ ಆಗಿದ್ದು, ಶತಮಾನದಿಂದ ಕೂಡ ಇವರು ಯುರೋಪು ಮತ್ತು ಅಮೆರಿಕನಲ್ಲಿ ಬಂಡವಾಳ ಹಾಕ್ತಿದ್ದವರು. ಇವತ್ತು ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್, ಇವತ್ತು ಆರುನೂರು ಜನರ ಕೆಪಾಸಿಟಿ ಇರುವಂಥ ಸೆಂಟರನ್ನು ಇವತ್ತು ಇಲ್ಲಿ ಪ್ರಾರಂಭಿಸ್ತಾ ಇದ್ದಾರೆ. ಇದರಲ್ಲಿ ಹೈಲಿ ಸ್ಪೆಷಲೈಸ್ಡ್ ಇಂಜಿನಿಯರ್ಸು ಮತ್ತು highly high end research and ಡೆವಲಪ್ಮೆಂಟಿಗೆ ಇಲ್ಲಿ ಅವಕಾಶ ಆಗುತ್ತೆ. ಸೊ ಅದರಿಂದ ಇದು ಮತ್ತೊಮ್ಮೆ ನಮ್ಮ ಕರ್ನಾಟಕಕ್ಕೆ ಒಂದು ಗರಿ ಸೇರಿದೆ. ಇದರಿಂದ ಇನ್ನು ಹೆಚ್ಚಿನ ಉದ್ಯೋಗಕ್ಕೆ ಅವಕಾಶ ಕೂಡ ಆ, ನಮ್ಮ ಭಾಗದ ಜನರಿಗೆ ಸಿಗುತ್ತೆ. ಸೊ ಈ ಸಂದರ್ಭದಲ್ಲಿ ಸರ್ಕಾರ ವತಿಯಿಂದ ನಾನು ಅವರಿಗೂ ಕೂಡ ಆ, ಧನ್ಯವಾದವನ್ನು ತಿಳಿಸ್ತೀನಿ ಮತ್ತು ಶುಭವನ್ನು ಹಾರೈಸ್ತೀನಿ.
Very big event for us today. It's a really good milestone that we are expanding our presence in India uh, with the help of uh, this uh, Global Capability Center that we have inaugurated today. Uh, we're really excited about the prospects of our growth in India. Uh, India continues to be a really strategically important market for the ZEISS Group. And this uh, expansion and this launch today is just one out of the many strategic initiatives that are coming to fruition. Uh, very excited about the growth prospects here. Um, like I said, our each of our businesses in India are really well aligned with the core growth agenda of India as well. We are into healthcare, we are into vision, we are into manufacturing improvements in India through our I Q S business, we are into research, and we are into technology. So all of this combined gives us a lot of exciting, um, eh, pro-, pro-, exciting opportunities to work on in India that will benefit the customers in India as well as globally. Um, so very exciting day for, uh, for our, uh, new launch, and really excited about the prospects of India in the near future, uh, for ZEISS Group, uh, and looking forward to this journey with, uh, with all of our team members, our employees, our partners, and our customers who have been there to support us throughout the last twenty-five years of our presence in India. So thank you very much.